ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇವತ್ತು ನಾವು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಅಫಿಷಿಯಲ್ ಲುಕ್ ಕೊಡುವಂಥ ಲೆನಿನ್ ಕಾಟನ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಇವೆಲ್ಲ ಬ್ಯೂಟಿಫುಲ್ ಆಗಿದೆ, ತುಂಬಾನೇ ಕಲರ್ ಕಾಂಬಿನೇಷನ್ಸ್ ಅಂತಲೂ. ನಾನು ಇವತ್ತು ಟೂ ಟೈಪ್ಸ್ ನಿಮಗೆ ಕಲರ್ ಕಾಂಬಿನೇಷನ್ಸ್ ಮತ್ತೆ ಟೂ ಡಿಸೈನ್ಸ್ನ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ಆಗ ನೀವು ಯಾವ ಕಲೆಕ್ಷನ್ಸ್ನು ಮಿಸ್ ಆಗೋದಿಲ್ಲ. ಮತ್ತೆ ಪ್ರೈಸು ಅಷ್ಟೇ ತುಂಬಾ ರೀಸನಬಲ್ ಇದೆ. ನಾನು ಇವತ್ತಿನ ಕಲೆಕ್ಷನ್ಸು ಮತ್ತೆ ಪ್ರೈಸ್ ಬಗ್ಗೆ ಹೇಳೋದಕ್ಕೂ ಮುಂಚೆ ಇನ್ನು ನಾವು ನವರಾತ್ರಿ ದಿನದ ವಿಶೇಷತೆಗಳನ್ನ ದಿನ ಒಂದೊಂದು ವಿಶೇಷತೆನ ಹೇಳ್ಕೊಂಡ್ ಬರ್ತಾ ಇದ್ವಿ. ಇವತ್ತು ಲಾಸ್ಟ್ 9ನೇ ದಿನದ ವಿಶೇಷತೆ ಹೇಳುವಂತ ದಿನ ಆಗಿದೆ. ಇನ್ನು ನವರಾತ್ರಿಯ 9ನೇ ದಿನ ತಾಯಿ ಸಿದ್ಧಿದಾತ್ರಿಗೆ ಅರ್ಪಿಸಲಾಗುತ್ತದೆ. ತಾಯಿ ಜ್ಞಾನವನ್ನು ಆಶೀರ್ವದಿಸುತ್ತಾಳೆ. ಇನ್ನು 9ನೇ ದಿನ ನೇರಳೆ ಬಣ್ಣವನ್ನು ಧರಿಸಲಾಗುತ್ತದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಈಗ ನಾನ್ ವೇರ್ ಮಾಡಿರೋಂಥ ಸ್ಯಾರಿನೇ ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದ್ರೆ one of my favourite sari ಅಂತ ಹೇಳ್ಬೋದು. ಇದು ಕೂಡ ನಂಗೆ ಲೆನಿನ್ ಸ್ಯಾರೀಸ್ ಅಂತೂ ತುಂಬಾನೇ ಇಷ್ಟ ಆಗುತ್ತೆ ಪರ್ಸ್ನಲಿ, ಯಾಕಂದ್ರೆ ತುಂಬಾನೇ ಕಂಫರ್ಟಬಲ್ ಇರುತ್ತೆ. ಮತ್ತೆ ಡೇ ಪೂರ್ತಿ ವೇರ್ ಮಾಡಿದ್ರು ನಮಗೆ ಏನು ಹೆವಿ ಅನ್ಸೋದಿಲ್ಲ, ಮತ್ತೆ ವರ್ಕ್ ಮಾಡೋದಕ್ಕೂ ಕಂಫರ್ಟಬಲ್ ಇರುತ್ತೆ. ನಾವು ಇವಾಗ ಏನಾದರೂ ವರ್ಕಿಂಗ್ ಪೀಪಲ್ಸ್ ಎಲ್ಲ, ಇವಾಗ ಟೀಚರ್ಸು, ಗೌರ್ಮೆಂಟ್ ಆಫಿಷಿಯಲ್ಸು ಇವರೆಲ್ಲ ಇವಾಗ ಡೇಯಿಂದ ಈವ್ನಿಂಗ್ ತನಕನೂ ಅವರು ವೇರ್ ಮಾಡಿರ್ಬೇಕಾಗಿರುತ್ತೆ ಸ್ಯಾರಿನೇನೆ, ಹಂಗೆ ವರ್ಕ್ ಮಾಡ್ಬೇಕಾಗಿರುತ್ತಲ್ವ. ಸೊ ಅವರಿಗಂತೂ ತುಂಬಾನೇ ಕಂಫರ್ಟಬಲ್ ಇರುತ್ತೆ. ಇನ್ನ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಈಗ ನಾನು ವೇರ್ ಮಾಡಿರುವಂತ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಸ್ಯಾರಿ ಫುಲ್ಲು ಲೀಫ್ ಡಿಸೈನ್ ಅಲ್ಲಿ ಇದೆ. ಇನ್ನು ಈ sari border light onion pink ಅಲ್ಲಿ ಇದೆ. ಈ ಸ್ಯಾರಿ ಫುಲ್ಲು ನೋಡಿ ಈ ರೀತಿ ಬ್ಲ್ಯಾಕ್ ಕಲರ್ ಇದೆ. ಈ ಬ್ಲ್ಯಾಕ್ ಕಲರ್ಗೆ ನೀವು ನೋಡ್ತಾ ಇರ್ಬೋದು ಲೈಟ್ ಆನಿಯನ್ ಪಿಂಕ್ ಮತ್ತೆ ಗ್ರೇಯಿಶ್ ಅಲ್ಲಿ ಈ ತರ ಲೀಫ್ ಡಿಸೈನ್ಸ್ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ನೀವು ಬಾರ್ಡರ್ ನೋಡ್ತಾ ಇರ್ಬೋದು. ಬಾರ್ಡರ್ ಅಲ್ಲಿ ನೋಡಿ ಈ ರೀತಿ ಸೀಕ್ವೆನ್ಸ್ ವರ್ಕ್ ಕೊಟ್ಟಿದ್ದಾರೆ. ಈ ರೀತಿ zari border and sequence work ಎರಡೂ ಕೂಡ ಕೊಟ್ಟಿದ್ದಾರೆ. ಓವರ್ ಆಲ್ ಆಗಿ ಹೇಳ್ಬೇಕು ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸ್ಯಾರೀಸ್ ಎಲ್ಲಾನು. ನೋಡಿ ಈ ಸ್ಯಾರಿಗೆ ಪಲ್ಲು ನೋಡಿ ಈ ರೀತಿ ಸಿಂಪಲ್ ಪಲ್ಲು ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಸಿಂಪ್ಲಿ ಸೂಪರ್ ಅಂತ ಹೇಳ್ಬೋದು. ಪಲ್ಲು ಈ ತರ ಇದೆ. ಮತ್ತೆ ಬ್ಲೌಸು ಆಕ್ಚುಲಿ ಪಲ್ಲು ಕಲರ್ ಅಲ್ಲೇನೆ ಬ್ಲೌಸ್ ಕೂಡ ಪ್ಲೈನ್ ಬ್ಲೌಸ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸ್ಯಾರೀಸ್ ಅಂತೂ. ಕಲರ್ ಚಾರ್ಟ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸ್ಯಾರೀಸ್ ಎಲ್ಲಾನು. ಈಗ ಕಲೆಕ್ಷನ್ಸ್ ನೋಡೋಣ ಬನ್ನಿ. ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಲ್ಯಾವೆಂಡರ್ ಅಂಡ್ ಬ್ಲ್ಯಾಕ್ ಕಾಂಬಿನೇಷನ್. ನಾನು ವೇರ್ ಮಾಡಿರೋದು onion pink and black combination. ಇದು ಲ್ಯಾವೆಂಡರ್ ಅಂಡ್ ಬ್ಲ್ಯಾಕ್ ಕಾಂಬಿನೇಷನ್. ನಿಮಗೆ ಒಂದು ಫೋಟೋ ತೋರಿಸ್ಬಿಡ್ತೀನಿ ನಾನು ಯಾವ ರೀತಿ ಇರುತ್ತೆ ಅಂತ. ನೋಡಿ ಈ ರೀತಿ ಸೇಮ್ ಇದೇ ರೀತಿ ಬರುತ್ತೆ. ಬ್ಲೌಸ್ ಕೂಡ ಅಷ್ಟೇ ಈ ರೀತಿ ಕಾಂಟ್ರಾಸ್ಟ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲಾನು.
ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, black and light mehndi green ಅಂತ ಹೇಳ್ಬೋದು. ಎಲ್ಲೋ ಸ್ವಲ್ಪ ಎಲ್ಲೋ ಮತ್ತು ಮೆಹಂದಿ ಗ್ರೀನ್ ಮಿಕ್ಸ್ ಆದರೆ ಲೈಟ್ ಮೆಹಂದಿ ಗ್ರೀನ್ ಬರುತ್ತಲ್ಲ, ಆ ಕಲರಲ್ಲಿದೆ. ಇದು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಸ್ಯಾರಿನೂ ಅಷ್ಟೇ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಮತ್ತೆ ಪ್ಲೈನ್ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್ ಕಲರಲ್ಲಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಬಾರ್ಡರ್ ನಾನು ಆಲ್ರೆಡಿ ಹೇಳಿರೋ ಹಾಗೆ ಬಾರ್ಡರಲ್ಲೆಲ್ಲ ಸೀಕ್ವೆನ್ಸ್ ವರ್ಕ್ ಬಂದಿದೆ. ಸೊ ಈ ಸೀಕ್ವೆನ್ಸ್ ವರ್ಕ್ ಅಂತೂ ಒಂದು ಡೀಸೆಂಟಾಗಿ ಒಂದು ರಿಚ್ ಲುಕ್ ಕೊಡ್ತಾ ಇದೆ. ರಿಚ್ ಲುಕ್ ಕೊಟ್ಟರು ಡೀಸೆಂಟಾಗೇ ಇದೆ, ಹೆವಿ ಅಂತೂ ಇಲ್ಲ, ಆ ರೀತಿ ಕಾಣಿಸ್ತಾ ಇದೆ. ಸಿಂಪಲ್ ಅಂಡ್ ಎಲಿಗೆಂಟ್ ಅಂತಲೇ ಹೇಳ್ಬೋದು ಈ ಸ್ಯಾರೀಸ್ ಎಲ್ಲಾನು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಯೆಲ್ಲೋ ಅಂಡ್ ಲೈಟ್ ಗ್ರೀನ್ ಮಿಕ್ಸೆಡ್ ಅಲ್ಲಿ ಇದೆ. ನೀವು ನೋಡ್ತಾ ಇರ್ಬೋದು ಮಲ್ಟಿ ಕಲರ್ ಅಲ್ಲಿ. ನೋಡಿ, ಈ ಸ್ಯಾರಿಗೆ ಈ ರೀತಿ ಇದು, ಈ ಸ್ಯಾರಿಗೂ ಕೂಡ ಸೀಕ್ವೆನ್ಸ್ ವರ್ಕ್ ಬಂದಿದೆ. ಈ ಸ್ಯಾರಿಗೆ ನಾನು ಯಾವ ರೀತಿ ಇರುತ್ತೆ ಅಂತ ಒಂದು ಫೋಟೋ ತೋರಿಸ್ತೀನಿ ನೋಡಿ. ಈ ರೀತಿ ಸೇಮ್ ಇದೇ ರೀತಿ ಇರುತ್ತೆ ಪಲ್ಲು. ಆಕ್ಚುಲಿ ಈ ಸ್ಯಾರಿಗೆ ತುಂಬಾ ಸಿಂಪಲ್ ಪಲ್ಲು ಕೊಟ್ಟಿದ್ದಾರೆ. ಪಲ್ಲು ಅಲ್ಲಿ ಜಸ್ಟ್ ಈ ತರ ಲೈನ್ ಕೊಟ್ಟಿದ್ದಾರೆ ಅಷ್ಟೇ. ಇನ್ನು ಬ್ಲೌಸು ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬ್ಲೌಸ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಅಂದ್ರೆ ಈ ಬಾರ್ಡರ್ ಕಲರೇ ಬ್ಲೌಸ್ ಬಂದಿದೆ. ಇನ್ನು ನೆಕ್ಸ್ಟ್ ಕಲರ್ ಅಂತೂ ವೆರಿ ಬ್ಯೂಟಿಫುಲ್. ನೋಡಿ, ಲೈಟ್ ಕಲರ್ಸ್ ಲೈಕ್ ಮಾಡೋರ್ಗು ತುಂಬಾ ಚೆನ್ನಾಗಿದೆ. ಇವತ್ತು ನಾವು ತೋರಿಸುವಂತ ಕಲೆಕ್ಷನ್ಸ್ ಅಲ್ಲಿ ಪೇಸ್ಟಲ್ ಕಲರ್ಸು ಇದೆ, ಡಾರ್ಕ್ ಕಲರ್ಸು ಇದೆ. ಲೈಟ್ ಕಲರ್ಸ್ ಇಷ್ಟಪಡೋರ್ಗೂ ಕಲೆಕ್ಷನ್ಸ್ ಇದೆ, ಡಾರ್ಕ್ ಕಲರ್ಸ್ ಇಷ್ಟಪಡೋರ್ಗೂ ಕಲೆಕ್ಷನ್ಸ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ನೋಡಿ, ಈ ಸ್ಯಾರಿ ವೇರ್ ಮಾಡಿದ್ರೆ ಈ ರೀತಿ ಬರುತ್ತೆ. ನೋಡಿ, ಈ ಸ್ಯಾರಿಯಲ್ಲಿ ಈ ರೀತಿ ಪಲ್ಲು ಬರುತ್ತೆ, ಈ ಪಲ್ಲು ಮತ್ತೆ ಈ ರೀತಿ ಬ್ಲೌಸ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ನೀವು ಟಚ್ ಮಾಡಿದ್ರೆ ಗೊತ್ತಾಗುತ್ತೆ ಫೀಲು, ತುಂಬಾನೇ ಸಾಫ್ಟ್ ಇದೆ ಫ್ಯಾಬ್ರಿಕ್ಕು. ಇದೆಲ್ಲ ಲೆನಿನ್ ಕಾಟನ್ ಆಗಿರುತ್ತೆ, ವಾಷಬಲ್ ಕೂಡ ಇರುತ್ತೆ. ಡೈಲಿ ವೇರ್ಗೆ ಆರಾಮ್ಸೆ ನೀವು ವೇರ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ. ಡೈಲಿ ವೇರ್ ಅಂತಂದ್ರೆ ಆಫೀಸ್ಗೆ ಹೋಗೋರೆಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಆಫೀಸ್ಗೆ ಹೋಗೋರು, ಟೀಚರ್ಸ್ಗೆ ಇವ್ರಿಗೆಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇಲ್ಲ ನಾರ್ಮಲ್ ಸಿಂಪಲ್ ಫಂಕ್ಷನ್ಸ್ಗೆ ನಾವು ನಾರ್ಮಲ್ ಆಗು ವೇರ್ ಮಾಡೋದು ಚೆನ್ನಾಗಿರುತ್ತೆ. ಒಟ್ನಲ್ಲಿ ಡೀಸೆಂಟ್ ಲುಕ್ ಕೊಡುವಂಥ ಸ್ಯಾರೀಸ್ ಇದೆಲ್ಲ. ಇನ್ನು ಈ sari light pink and light purple combinations ಅಲ್ಲಿ ಇದೆ. ಲೈಟ್ ಪರ್ಪಲ್ ಕಾಂಬಿನೇಷನ್ ಅಲ್ಲಿ ಈ ತರ ಲೀಫ್ ಡಿಸೈನ್ಸ್ ಎಲ್ಲ ಬಂದಿದೆ. ಓವರ್ ಆಲ್ ಹೇಳ್ಬೇಕು ಅಂದ್ರೆ ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಸಿ ಬ್ಲೂ ಅಂತ ಹೇಳ್ಬೋದು. ನೋಡಿ ಎಷ್ಟು ಡೀಸೆಂಟ್ ಆಗಿದೆ ಕಲರ್ಸ್ ಅಂದ್ರೆ ನೋಡ್ತಾ ಇದ್ರೇನೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಈ ಸ್ಯಾರಿದು ಫೋಟೋ ನೋಡಿ ಈ ರೀತಿ ಬರುತ್ತೆ. ಈ ರೀತಿ ಪಲ್ಲು ಬರುತ್ತೆ ಮತ್ತೆ ಈ ರೀತಿ ಪ್ಲೈನ್ ಬ್ಲೌಸ್ ಬರುತ್ತೆ. ವೇರ್ ಮಾಡಿದ್ರೆ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೀವು ಅಫಿಷಿಯಲ್ ತರ ಕಾಣಿಸೋದ್ರಲ್ಲಿ ಡೌಟೇ ಇಲ್ಲ. ವೇರ್ ಮಾಡಿದ್ರೆ ಬೇಕಿದ್ರೆ ನಾನು ವೇರ್ ಮಾಡಿರೋ ಸ್ಯಾರಿ ನೋಡಿದ್ರೇನೆ ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ ಎಷ್ಟು ನೀಟಾಗಿ ಕೂರುತ್ತೆ. ಮತ್ತೆ ವೇರ್ ಮಾಡೋದಕ್ಕೂ ತುಂಬಾನೇ ಕಂಫರ್ಟಬಲ್, ಯಾವುದೇ ಕಾರಣಕ್ಕೂ ಬೇರೆಯವ್ರ ಹೆಲ್ಪ್ ಬೇಕು ಅಂತ ಏನಿಲ್ಲ, ನಾವೇ ಆರಾಮ್ಸೆಯಾಗಿ ನಾವೇನೆ ವೇರ್ ಮಾಡ್ಬೋದು. ಅಷ್ಟು ಕಂಫರ್ಟಬಲ್ ಇರುತ್ತೆ ವೇರ್ ಮಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ, ನೆರಿಗೆನೂ ಅಷ್ಟೇ ಎಷ್ಟು ನೀಟಾಗಿ ಕೂರುತ್ತೆ ಅಂತ. ಇನ್ನು ಈ ಸ್ಯಾರೀಸ್ ಎಲ್ಲ ನಾವು ವೇರ್ ಮಾಡಿ ನಾವು ಹೆಂಗ್ ಪಿನ್ ಮಾಡಿರ್ತೀವೋ ಅದೇ ರೀತಿ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಆಗೋ ತನಕ ಕದ್ಲಲ್ಲ, ಯಾವುದೇ ರೀತಿ ಮೆಸ್ಸಿ ಆಗೋದಿಲ್ಲ, ಅಷ್ಟು ನೀಟಾಗಿ ಕೂರುತ್ತೆ ಈ ಸ್ಯಾರೀಸ್ ಅಂತಾನೆ ಹೇಳ್ಬೋದು.
ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ ಈ ಸ್ಯಾರೀಸ್ಗೆಲ್ಲ ನಾವು ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೊಡ್ತಾ ಇದ್ದೀವಿ. ತುಂಬಾ ತುಂಬ ರೀಸನಬಲ್ ಪ್ರೈಸ್ಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಲಿನಿನ್ ಸ್ಯಾರೀಸ್ ನಿಮಗೆ ಸಿಗ್ತಾ ಇದೆ. ಆ ಪ್ರೈಸ್ ಏನಂತ ಅಂದರೆ ಜಸ್ಟ್ 599 ರುಪೀಸ್ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಇದಂತೂ ವರ್ತ್ ಪ್ರೈಸ್ ನಿಮಗೆ. ನೀವು ಆರಾಮ್ಸೆ ಬೈ ಮಾಡ್ಬೋದು. ತುಂಬಾ ತುಂಬ ಬ್ಯೂಟಿಫುಲ್ ಆಗಿದ್ದಾವೆ ಇವೆಲ್ಲ ಸ್ಯಾರೀಸ್ ಎಲ್ಲನೂ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ವಲ್ಲ, ಸೊ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಸ್ಟಾಕ್ ಕಳಿಸ್ತಾರಾ ಕಳ್ಸಲ್ವಾ ಅಂತ ನಿಮ್ಗೆ ಡೌಟ್ ಇರ್ಬೋದು. ಯಾವುದೇ ರೀತಿ ನಿಮಗೆ ಆ ರೀತಿ ಭಯ ಬೇಡ, ನಿಮಗೆ ಸ್ಟಾಕ್ ಕಳಿಸೋ ಜವಾಬ್ದಾರಿ ನಮ್ಮದು. ಧೈರ್ಯವಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಕೊರಿಯರ್ ಬಂದ ತಕ್ಷಣ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ, ನಾವು ನೋಡೇ ಕಳಿಸಿರ್ತೀವಿ. ಇನ್ ಕೇಸ್ ನಮಗೂ ಗೊತ್ತಿಲ್ಲದೆ ಏನಾದರೂ ಡ್ಯಾಮೇಜ್ ಏನಾದರೂ ಇದ್ದರೆ, ಸೊ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ. ವಿತೌಟ್ ಓಪನಿಂಗ್ ವಿಡಿಯೋ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಅದಕ್ಕೋಸ್ಕರ ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಕೌಂಟ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನಮ್ಮನ್ನು ಫಾಲೋ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನೀವು ಬುಕ್ ಮಾಡ್ಕೊಳ್ಳೋವಾಗ ಸ್ಕ್ರೀನ್ಶಾಟ್ ತೆಗೆದು ನಮಗೆ ಕಂಪಲ್ಸರಿಯಾಗಿ ಕಳಿಸಿ. ಸ್ಕ್ರೀನ್ಶಾಟ್ ತೆಗೆದೇ ನೀವು ಕಾಲ್ ಮಾಡಿಬಿಟ್ಟು ನಮ್ಗೆ ಈ ಸ್ಯಾರಿ ಈ ಸ್ಯಾರಿ ಅಂದರೆ ನಮ್ಗೆ ಗೊತ್ತಾಗೋದಿಲ್ಲ, ಯಾಕಂದರೆ ತುಂಬ ವಿಡಿಯೋಸ್ ಹಾಕಿದ್ದೀವಿ, ನೀವು ಯಾವ ವಿಡಿಯೋ ನೋಡ್ತಿದ್ದೀರಾ ಅಂತಲೇ ನಮಗೆ ಗೊತ್ತಾಗೋದಿಲ್ಲ. ಇದೊಂದು ನಂದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಒಂದು ಸ್ಕ್ರೀನ್ಶಾಟ್ ನೀವು ವಿಡಿಯೋ ನೋಡೋವಾಗೆ ಒಂದು ಸ್ಕ್ರೀನ್ಶಾಟ್ ತೊಗೊಂಬಿಡಿ ನಿಮ್ಗೆ ಇಷ್ಟ ಆಗಿದ್ದು. ಆಗ ನಮಗೆ ವಾಟ್ಸಪ್ ಮಾಡಿದ್ರೆ ನಮಗೆ ತುಂಬ ಈಸಿ ಆಗುತ್ತೆ, ನಾವು ಯಾವ ಸ್ಯಾರಿ ಅಂತ ನಮಗೆ ಗೊತ್ತಾಗುತ್ತೆ ನಿಮಗೆ ಕೊರಿಯರ್ ಮಾಡೋದಕ್ಕೂ. ಅದಕ್ಕೋಸ್ಕರ ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.